ರಾಜ್ಯ ಕಾಂಗ್ರೆಸ್ ಸರ್ಕಾರ ದಲಿತರ ಅಭ್ಯುದಯಕ್ಕಾಗಿ ಮೀಸಲಿಟ್ಟ ಹಣವನ್ನು ಗ್ಯಾರಂಟಿ ಯೋಜನೆಗೆ ಬಳಸಲು ಹೊರಟಿರುವ ಕ್ರಮವನ್ನು ಖಂಡಿಸಿ ದಲಿತ ಸಂಘರ್ಷ ಸಮಿತಿಯು ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಶುಕ್ರವಾರ ಪ್ರತಿಭಟನೆ ನಡೆಸಿತು.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಏನು ಕರ್ನಾಟಕ ರಾಜ್ಯದಲ್ಲಿ ದಲಿತರಿಂದ, ಹಿಂದುಳಿದವರಿಂದ, ಅಲ್ಪಸಂಖ್ಯಾತರಿಂದ ಏನು ಓಟನ್ನು ಪಡೆದು ಸರ್ಕಾರವನ್ನು ರಚನೆ ಮಾಡಿದ್ರು ಮತ್ತು ಸರ್ಕಾರ ರಚನೆ ಮಾಡುವಂಥ ಸಂದರ್ಭದಲ್ಲಿ ಏನು ಈ ಜನಾಂಗಕ್ಕೆ ಆಶ್ವಾಸನೆಗಳನ್ನ ಕೊಟ್ಟು ತಮ್ಮ ಆಸೆನ ಈಡೇರಿಸ್ಕೊಂಡು ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆದ ತರುವಾಯ ಬಜೆಟ್ ಮಂಡನೆ ಮಾಡುವಾಗ ಏನು S C P T S P ಹಣ ಮತ್ತು ಹಿಂದುಳಿದ ವರ್ಗದ ಹಣ ಮತ್ತು ಅಲ್ಪಸಂಖ್ಯಾತರ ಹಣ ಮತ್ತು ಏನು ವಾಲ್ಮೀಕಿ ನಿಗಮದ ಹಣ, ಇವಿಷ್ಟೇ ಹಣವನ್ನು ದೋಚುವುದ್ರ ಮುಖಾಂತರ ನಾನು ಕೂಡ ರಾಜ್ಯದಲ್ಲಿ ಭ್ರಷ್ಟ ಮುಖ್ಯಮಂತ್ರಿ ಹೊರತು ನ್ಯಾಯೋಚಿತ ಮುಖ್ಯಮಂತ್ರಿ ಅಲ್ಲ ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಬೀತು ಮಾಡಿದ್ದಾರೆ ಮತ್ತು ನಯವಂಚಕತನವನ್ನ ಈ ದಲಿತ ಸಮುದಾಯಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ನಾನು ಮೋಸಗಾರ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ.
ದಲಿತರ ಅಭ್ಯುದಯಕ್ಕೆ ನಾವು ಸದಾ ಸಿದ್ಧ ಅಂತ ಹೇಳಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮತಗಳನ್ನು ಪಡೆದ ಈ ಒಂದು ಕಾಂಗ್ರೆಸ್ ಸರ್ಕಾರ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಧಿಕಾರಕ್ಕೆ ಬಂತು, ಏನ್ ತನ್ನ ಗ್ಯಾರಂಟಿ ಯೋಜನೆಗಳನ್ನ ಸರಿದೂಗಿಸ್ಲಿಕ್ಕೆ ಹೋದ ವರ್ಷ ಹನ್ನೊಂದು ಸಾವಿರ ಕೋಟಿ, ಈ ವರ್ಷ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಏನು ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡುಗಳ ತಗೊಂಡಿದೆ S C P T S P ಹಣನ. ಮಾನ್ಯ ಮುಖ್ಯಮಂತ್ರಿಗಳ ಒಂದು ಏನ ಟೀಮ್ನಲ್ಲಿ ಒಂದು ಮೂವತ್ತೆಂಟರಿಂದ ನಲವತ್ತು ಜನ ಎಸ್ ಸಿ ಎಸ್ ಟಿ ಶಾಸಕರು ಮಂತ್ರಿಗಳಿದ್ದಾರೆ. ನಿಮಗೆ ನಾಚಿಕೆ ಆಗಲ್ಲವಾ? ನಿಮ್ಗೆ ಸ್ವಾಭಿಮಾನ ಇಲ್ವಾ? ನಮ್ ದಲಿತರ ದುಡ್ಡನ್ನ ತಗೊಳ್ಬೇಡಿ ಅಂತ ಹೇಳಲಿಕ್ಕೆ ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ಅದರಿಂದ ಯಾಕಾದ್ರೂ ಇದ್ದೀರಿ, ರಾಜೀನಾಮೆ ಕೊಟ್ಟು ಹೊರಗಡೆ ಬನ್ನಿ. ಈ ಮೂಲಕ ಎಲ್ಲ ದಲಿತ ಶಾಸಕರು ಮಂತ್ರಿಗಳಿಗೆ ಈ ಮೂಲಕ ಹೇಳ್ತಾ ಇದೀವಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಕೂಡಲೇ S C P T S P ಹಣವನ್ನು ಆ ಏನ್ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡುವುದನ್ನ ತಡೆದೇ ಹೋದ್ರೆ ನೀವು ಯಾವುದೇ ಜಿಲ್ಲೆಯಲ್ಲೂ ಯಾವುದೇ ಕಾರ್ಯಕ್ರಮನ ದಲಿತ ದಲಿತ ಶಾಸಕರುಗಳಿಗೆ ಮಂತ್ರಿಗಳಿಗೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಬಿಡುವುದಿಲ್ಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ನೀವು ಯಾವುದೇ ಜಿಲ್ಲೆಗೆ ಬಂದ್ರು ನಿಮಗೆ ಕಪ್ಪಾಟ ಹಾಕಿ ನಿಮ್ ತಲೆ ಮೇಲೆ ಕಪ್ಪಸಿ ಸುರಿತೀವಿ ಅಂತ ಈ ಮೂಲಕ ಹೇಳ್ಕೊಂಡು ಕೊಡ್ತಾ ಇದೀವಿ. ಜೈ ಭೀಮ್, ಜೈ ಕೃಷ್ಣಪ್ಪ.